Hi all, welcome back to my channel Rakshitha Vlogs. ಇದು ಸಂಡೇ ಮಮ್ಮಿ ಮನೆಗೆ ಹೋದಾಗ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡಿದ್ದು. ನಮ್ಮ ಅಜ್ಜಿ ಪಾಟು ಗಾರ್ಡನಿಂಗ್ ಥರ ಎಲ್ಲ ಮಾಡ್ಕೊಂಡಿದ್ದಾರಲ್ವ, ಅದಕ್ಕೆ ಸ್ಟ್ಯಾಂಡ್ ಹೊಸ್ದಾಗಿ ಸ್ಟ್ಯಾಂಡ್ ಎಲ್ಲ ಮಾಡಿಸ್ಬಿಟ್ಟು ಎಲ್ಲ ಸ್ವಲ್ಪ ರೀಪಾಟಿಂಗ್ ಎಲ್ಲ ಇತ್ತು, ಅದೆಲ್ಲ ಮಾಡಿ ಎಲ್ಲ ಕೆಲಸ ಮಾಡ್ತಾಯಿದ್ರು. ಫಸ್ಟು ಎಲ್ಲ ಕೆಳಗಡೆನೇ ಇಟ್ಟಿದ್ವಿ, ಒಂದು ಇಟ್ಟಿಗೆ ಮೇಲೆ ಆ ಥರ. ನಮ್ಮ ಅಜ್ಜಿ ಒಂದು ಸ್ಟ್ಯಾಂಡ್ ಮಾಡಿಸಿದ್ರು, ಮೂರು ಸ್ಟ್ಯಾಂಡು ಮತ್ತು ಒಂದೆರಡು ಮೀಶೋದಲ್ಲಿ ಆರ್ಡರ್ ಮಾಡಿದ್ದಿದ್ದು. ಸೊ ಅದೆಲ್ಲ ಅರೇಂಜ್ ಮಾಡ್ತಾಯಿದ್ರು, ಅದೆಲ್ಲ ಕ್ಲಿಪ್ಪಿಂಗ್ ತೊಗೊಂಡೆ. ಮತ್ತು ನಮ್ಮ ಮಮ್ಮಿ, ನಮ್ಮ ಚಿಕ್ಕಮ್ಮ ಅವರೆಲ್ಲನೂ ಒಂದು ಸೀಮಂತ ಫಂಕ್ಷನ್ಗೆ ಹೋಗಿದ್ರು. ಅಲ್ಲಿ ರಿಟರ್ನ್ ಗಿಫ್ಟ್ ಕೊಟ್ಟಿರೋದನ್ನ ಹಂಗೆ ನಾನು ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ತಗೊಂಡೆ. ಎಲ್ಲರಿಗೂ ಸೇಮ್ ಕಲರಾ?
ಏ, ಬೇರೆ ಬೇರೆ ಕಲರ್.
ಪಿಂಕು ಪಿಂಕು ಬ್ಲೂ ಗುಂಡು ಪಿಂಕ್.
ನಮ್ಮ ಮೂರ್ ಜನಕ್ಕೆ ಒಂದೇ ಕಲರ್ ಬಂದೈತೆ ಅಷ್ಟೇ. ಗುಂಡೊಂದು ಪಿಂಕು.
ಹ್ಯಾಂಡ್ ಬ್ಯಾಗ್, ಅದು ಚಿಕ್ಕ ಹ್ಯಾಂಡ್ ಬ್ಯಾಗ್ ಚೆನ್ನಾಗಲ್ಲ, ಡಿಫ್ರೆಂಟಾಗಿ ನೈಸ್, ಚೆನ್ನಾಗಿದೆ.
ಹ್ಮ್.
ಅದರೊಳಗಡೆ ಇದಾ? ಹಾಂ.
ಯಾವ ಥರದ್ದು ಹೇಳ್ರಿ ತೋರಿಸ್ತೀವಿ.
ಈಗ ಒಂದು ಕ್ವಿಕ್ ಗೆಟ್ ರೆಡಿ ಮಾಡ್ತಾಯಿದ್ದೀನಿ. ಏನಂತಂದರೆ, ಇವತ್ತು ನಾನು ನಮ್ಮ ಅತ್ತಿಗೆ ಜೊತೆ ಶಾಪಿಂಗ್ ಹೋಗ್ತಾ ಇದ್ದೀನಿ. ಅವರು ಜಯನಗರ್ ಸ್ವಲ್ಪ ಕೆಲಸ ಇತ್ತು ಅಂತ ಅವರು ಬರ್ತಾ ಇದ್ದಾರೆ. ನಂದು ಹಬ್ಬದ ಶಾಪಿಂಗ್ ಇತ್ತಲ್ಲ, ಅವ್ರದ್ದು ಸ್ವಲ್ಪ ಹಬ್ಬದ ಶಾಪಿಂಗ್ ಇದೆ, ಮತ್ತು ಬೇರೆ ಏನೋ ಕೆಲಸ ಇದೆ ಅಂತ ಬರ್ತಾ ಇದ್ದಾರೆ. ಇವಾಗ ನಾವು ನಾನು ಅದಕ್ಕೆ ರೆಡಿ ಆಗ್ತಾಯಿದ್ದೀನಿ. ಅವರು ಬರೋಷ್ಟೊತ್ತಿಗೆ ಒನ್ ಓ ಕ್ಲಾಕ್ ಆಗುತ್ತೆ. ಅಷ್ಟೊತ್ತು ನಾನು ನಕ್ಷತ್ರನೆಲ್ಲ ಮಲಗಿಸ್ಬಿಟ್ಟು ಹೋಗೋಣ ಅಂತ. ಈ ಸತಿ ನಾವು ಲಾಸ್ಟ್ ಟೈಮ್ ಫಸ್ಟು ಒಂದು ತಿಂಗಳು ಮುಂಚೆನೇ ಅಂತ ಅಂದ್ಕೊಂಡಿದ್ದೆ ಚಿಕ್ಕಪೇಟೆಗೆ ಹೋಗೋಣ ಅಂತ. ಇವಾಗ ರೀಲ್ಸ್ ಎಲ್ಲ ನೋಡ್ಬಿಟ್ಟು ಚಿಕ್ಕಪೇಟೆಗಂತೂ ಹೋಗೋಕ್ಕಂತೂ ಆಗಲ್ಲ. ಮತ್ತು ನನಗೆ ಮನೇಲಿ ಪೇಂಟಿಂಗ್ ಕೆಲಸ ಅದು ಇದು ಎಲ್ಲ ಇರೋದ್ರಿಂದ ಟೈಮ್ ಮಾಡ್ಕೊಂಡು ಜಯನಗರ ಅಂದರೆ ನನಗೆ ಹತ್ರನೇ ಅಲ್ವಾ, ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಇವಾಗ ರೆಡಿ ಆಗ್ತಾಯಿದ್ದೀನಿ. ಸೊ ಇವತ್ತು ಏನೇನು ಶಾಪಿಂಗ್ ಮಾಡ್ತೀವಿ ಏನು ನನಗೇನು ಐಡಿಯಾ ಇಲ್ಲ, ಏನು ತೊಗೋಬೇಕು ಏನು ಅಂತ. ನಾನು ಒಂದೇನೋ ಅಂದ್ಕೊಂಡಿದ್ದೀನಿ, ಒಂದು ಶಾಪ್ ನೋಡಿದ್ದೀನಿ, ಆ ಶಾಪ್ ವಿಸಿಟ್ ಮಾಡೋಣ. ಹಾಂ, ಅದಾದಮೇಲೆ ಏನು ಸಿಗುತ್ತೆ ಏನು ಅಂತೆಲ್ಲ ನೋಡಿಕೊಂಡು ತಗೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಏನೇನು ತೊಗೊತೀನಿ ಏನೇನು ಅಂತೆಲ್ಲ ಹೇಳ್ತೀನಿ. ಈಗ ನಾನು ಒನ್ ಓ ಕ್ಲಾಕ್ ಆಯಿತು ಮನೆ ಬಿಡೋಷ್ಟೊತ್ತಿಗೆ. ನಮ್ಮ ಅತ್ತಿಗೆನೂ ಮತ್ತು ನಮ್ಮಣ್ಣ ಏನು ಟೆನ್ ಫಿಫ್ಟೀನ್ ಮಿನಿಟ್ಸ್ ರೀಚ್ ಆಗ್ತಾರಂತೆ. ನನಗೂ ಇವಾಗ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಇಲ್ಲಿಂದ ಹೋಗೋದಕ್ಕೆ. ಇದು
ಸ್ಟ್ರೈಟನಾ?
ಇರಿ ಒಂದು ನಿಮಿಷ.
Hi hi.
Straight ತಾನೆ?
ಕಾಪಟ್ ಹ್ಮ್.
ಯೂ ಟರ್ನ್ ಮಾಡಬೇಕಿರ್ಬೇಕು ನೋಡ್ಕೊ.
ಅಷ್ಟೇ, ನೀನೇನೋ ಚಿಕ್ಕಪೇಟೆಗೆ ಹೋಗ್ಬಿಟ್ಟಿದ್ದೀರ ಅಷ್ಟೇ.
ಹ್ಞೂ ಅಷ್ಟೇ, ನಮ್ಮ ವಾಸ
ಅಲ್ಲಿ ಓಡಾಡೋಕ್ಕೆ ಟ್ರಾಫಿಕ್ ಜಾಮು.
ಪಾರ್ಲೆ ಬಿಟ್ಬಿಟ್ಟು ಏನೋ ಹಿಂಗೇನು ಮೆಟ್ರೋ ಇದೆ ತಾನೇ ಚಿಕ್ಕಪೇಟೆಗೆ, ಹ್ಞೂ ಮೆಟ್ರೋ ಹತ್ಕೊಂಡ್ ಬಂದ್ಬಿಡು ಅಂದಿರೋರು.
ಹೌದು. ಇಲ್ಲಿ ಒಂದು ಜಯನಗರಲ್ಲಿ ಒಂದು ಶಾಪ್ ನೋಡಿದ್ದೆ ರೀಲ್ಸಲ್ಲಿ. ನನಗೆ ಒಂದು ಎಲಿಫೆಂಟ್ ಬೇಕಾಗಿತ್ತು ಹಬ್ಬಕ್ಕೆ, ಅಂದರೆ ಸೈಡಲ್ಲಿ ಸ್ಟ್ಯಾಂಡ್ ಥರ ಇಡೋದಕ್ಕೆ. ಹಾಗಾಗಿ ವಿಚಾರಿಸಿದ್ದೆ ನಾನು ವಾಟ್ಸಪ್ಪಲ್ಲಿ. ಸೊ ಒಂದು ಸತಿ ನೋಡೋಣ ಅಂತ ಬಂದೆ. ಇದೇ ಎಲಿಫೆಂಟ್ ನಾನು ಹೇಳ್ತಾ ಇದ್ದಿದ್ದು. ಇದು ಫೋರ್ ಇಂಚಸ್ಸಿಂದ ಏಯ್ಟ್ ಇಂಚಸ್, ಟ್ವೆಲ್ ಇಂಚಸ್ ಎಲ್ಲ ಇದೆ. ಮತ್ತು ನಮಗೆ ಇಲ್ಲಿ ಬಂದಾಗ ಏನು ಅಂತಂದರೆ ಸ್ವಲ್ಪ ಪ್ರೈಸ್ ಎಲ್ಲ ಎಕ್ಸ್ಪೆನ್ಸಸ್ ಅನ್ನಿಸ್ತು. ಮತ್ತು ಅವರು ಏನೂ ತೋರ್ಸೋಕ್ಕೆ ರೆಡಿ ಇರಲಿಲ್ಲ ಅಷ್ಟೊಂದು. ಹಾಗಾಗಿ ನಮ್ಗೆ ಎಲ್ಲಿ ಕಂಫರ್ಟಬಲ್ ಅನಿಸಲ್ವೋ ಅಲ್ಲಿ ಇನ್ನೂ ಶಾಪಿಂಗ್ ಮಾಡಬೇಕು ಅಂತ ಅನಿಸಲ್ಲ ಅಲ್ವಾ. ಹಾಗಾಗಿ ಮತ್ತು ಇದು ಪ್ರೈಸೂ ಅಷ್ಟೇ ಎಕ್ಸ್ಪೆನ್ಸಸ್ ಇತ್ತು. ಹಬ್ಬದ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂದ್ಕೊತೀನಿ. ತೌಸಂಡ್ ಚೇಂಜ್ ಏನೋ ಇತ್ತು, thousand two hundred, thousand four hundred ಆ ಥರ ಇತ್ತು ಒಂದು ಎಲಿಫೆಂಟಿಗೆ. ಹಾಗಾಗಿ ನೋಡೋಣ ಅಂತ ಅಂದ್ಕೊಂಡು ಬಂದೆ. ಅವ್ರೇನೂ ಅಷ್ಟು ರೆಸ್ಪಾನ್ಸ್ ಮಾಡಲಿಲ್ವಲ್ಲ, ಹಾಗಾಗಿ ಇದು ಜಯನಗರ್ ಫೋರ್ತ್ ಬ್ಲಾಕ್ ಇದು. ಇಲ್ಲಿ ನಾವು ಕಾಂಪ್ಲೆಕ್ಸ್ ಒಳಗಡೆ ಬಂದರೆ ಎಲ್ಲ ಪ್ರತಿಯೊಂದೂ ಇರುತ್ತಲ್ಲ ನಮಗೆ, ಬಟ್ಟೆ ಶಾಪಿಂಗ್ ಆಗಿರ್ಬೋದು, ಆಮೇಲೆ ಇದು ಗಂಗೆ ಅಂಗಡಿ ಥರದ್ದು ಎಲ್ಲನೂ, ರಿಟರ್ನ್ ಗಿಫ್ಟ್ ಐಟಮ್ಸು ಎಲ್ಲನೂ ಇತ್ತು ಪ್ರತಿಯೊಂದೂ. ನಾವು ಇಲ್ಲಿ ಫಸ್ಟ್ ಎಂಟ್ರಿ ಆಗಿದ ತಕ್ಷಣವೇ ಇದು ಗಂಗೆ ಅಂಗಡಿ ಶಾಪಿಗೆ ಬಂದ್ವಿ. ಅಲ್ಲಿ ಅರಿಶಿನ ಕುಂಕುಮ ಮತ್ತು ಅಲ್ಲೂ ಹಬ್ಬಕ್ಕೆ ರಿಟರ್ನ್ ಗಿಫ್ಟ್ ಥರ ಅದೆಲ್ಲನೂ ಇಟ್ಕೊಂಡಿರ್ತಾರೆ. ಇಲ್ಲಿ ಸ್ವಲ್ಪ ಮುಂದೆ ಹೋದ್ಮೇಲೆ ಒಂದು ಅಂಗಡಿ ಇತ್ತು ರಿಟರ್ನ್ ಗಿಫ್ಟದ್ದು. ಲಾಸ್ಟ್ ಟೈಮು ನಾನಿಲ್ಲಿ ಒಂದು ತಟ್ಟೆ ತೊಗೊಂಡಿದ್ದೆ. ನಾನು ಈ ಸತಿ ಹಣ್ಣೆಲ್ಲ ಇಡೋದಕ್ಕೆ ಒಂದು ಟ್ರೇ ಬೇಕಾಗಿತ್ತು ನನಗೆ. ಆ ಟ್ರೇ ಮತ್ತು ರಿಟರ್ನ್ ಗಿಫ್ಟದು ನಾವೊಂದು ಸ್ವಲ್ಪ ಪ್ಲ್ಯಾನ್ ಏನೂ ಇರಲಿಲ್ಲ, ಏನು ಸಿಗುತ್ತೆ ಬಜೆಟಲ್ಲಿ ಅಂತ ನೋಡಿಕೊಂಡು ನಾವು ಪ್ಲ್ಯಾನ್ ಮಾಡ್ತಾಯಿದ್ವಿ. ಮತ್ತು ಕನ್ಫ್ಯೂಷನ್ಸು ಇತ್ತು ಸ್ವಲ್ಪ. ಮತ್ತು ಹಬ್ಬ ಅಂದಮೇಲೆ ಸೇಫ್ಟಿ ಪಿನ್ಸ್ ಅಂತೂ ಜಾಸ್ತಿ ಬೇಕು. ಇಲ್ಲಿ ಪಕ್ಕದ ಅಂಗಡೀಲಿ ಸೇಫ್ಟಿ ಪಿನ್ಸ್ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಎಲ್ಲ ಓಡಾಡ್ಕೊಂಬರೋಣ ಅಂತೆಲ್ಲ ಓಡಾಡ್ಕೊಂಬಂದು, ಮತ್ತು ಇದು ಬಳೆ ಬರುತ್ತೆ, ಬಳೆ ಇದನ್ನು ನೆಟ್ಟಲ್ಲಿ ಪ್ಯಾಕ್ ಮಾಡಿದರು. ಬಳೆ, ಅರಿಶಿನ, ಕುಂಕುಮ ಮತ್ತು ಅಡಿಕೆ ಇದರಲ್ಲೇ ಇತ್ತು. ನಾವು ಇದನ್ನು ಎಲೆ ಜೊತೆ ಇಟ್ಬಿಟ್ಟು ಅಷ್ಟೇ ಕೊಟ್ಟರೆ ಆಗತ್ತೆ. ಮತ್ತು ಬಾಳೆಹಣ್ಣು ಅದೆಲ್ಲನೂ ಇಟ್ಬಿಟ್ಟು ನಾನು ಅದ್ರ ಜೊತೆಗೆ ಇವಾಗ ಬಾಕ್ಸಸ್ ನೋಡ್ತಾ ಇದ್ದೆ. ಬಾಕ್ಸ್ ಅಂತಂದರೆ ಇಲ್ಲಾಂದರೆ ಟ್ರೇ ಥರ ಏನಾದರೂ ಕುಂಕುಮಕ್ಕೆ ಡಿಫ್ರೆಂಟಾಗಿ ಏನಾದರೂ ಕೊಡೋಣ ಅಂತ. ಸೊ ಅಲ್ಲಿ ಎಲ್ಲ ಬ್ಯುಸಿ ಬ್ಯುಸಿ ಇರೋದ್ರಿಂದ ನಂಗೆ ಪ್ರತಿಯೊಂದೂ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ನಾನೇನೋ ಅಂತ ಅಂದ್ಕೊಂಡು ಹೋದೆ, ಆದರೆ ವೀಡಿಯೋ ಎಲ್ಲ ಫುಲ್ಲು ಮಾಡೋಕ್ಕಾಗಲಿಲ್ಲ.
ಇರೋ ಆಗೋಯ್ತು ಲಾಸ್ಟ್.
ಅದು ದೊಡ್ಡದಾಗೆ ಐತೆ, ಅದು ದೊಡ್ಡದಾಗೆ ಐತೆ.
ಇದು ಚೆನ್ನಾಗಿದೆ.
ನಂಗೆ ಇಷ್ಟ ಆದರೆ ಸಾಕು.
This doesn't.
ಅಲ್ಲ, ನನಗೆ ಸಾಕು, ನಾನು ತೆಂಗಿನಕಾಯಿನ ಕೊಡಲ್ಲ.
ನಾವು ತೆಂಗಿನಕಾಯಿ ಕೊಡ್ತೀವಿ ತಾನೆ? ಇದೆ.
ನೋಡ್ರಿ, ಎಷ್ಟು ಚೆನ್ನಾಗೈತಲ್ಲ.
ಹ್ಮ್.
ಇದೆಷ್ಟಾಗುತ್ತೆ? ನಾನು ಜೂಟ್ ಬ್ಯಾಗ್ ನೋಡೋಣ ಅಂತ ನಾನು ನಮ್ಮ ಅತ್ತಿಗೆ ಇಬ್ಬರು ನೋಡ್ತಾ ಇದ್ವಿ. ನನಗೆ ಚಿಕ್ಕ ಸೈಜ್ ಓಕೆ ಆಗಿತ್ತು, ಅವ್ರಿಗೊಂದು ಸ್ವಲ್ಪ ದೊಡ್ಡ ಸೈಜ್ ನೋಡಿದ್ರು. ಕುಂಕುಮಕ್ಕೆ ಅದ್ರ ಜೊತೆಗೆಲ್ಲ ತಾಂಬೂಲ ಅದೆಲ್ಲ ಇಟ್ಬಿಟ್ಟು ಕೊಡೋ ಥರ, ಮತ್ತು ಎಲೆ ಅಡಿಕೆ ಬಾಳೆಹಣ್ಣು ಅದೆಲ್ಲ ಒಂದೇ ಬ್ಯಾಗಲ್ಲಿ ಇಟ್ಬಿಟ್ಟು ಕೊಟ್ಬಿಡ್ಬೋದಲ್ಲ ಅಂತ ಅದನ್ನು ತಗೊಂಡ್ವಿ ನಾವು. ಇದು ನಮಗೆ ಫಿಫ್ಟಿ ರುಪೀಸ್ ಒನ್ ಪೀಸು, ದೊಡ್ಡದು ಸಿಕ್ಸ್ಟಿ ರುಪೀಸ್ ಹೇಳಿದ್ರು ಅವರು. ಸ್ವಲ್ಪ ಬಾರ್ಗೇನ್ ಎಲ್ಲ ಮಾಡಿ ತೊಗೋಬೋದು.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹಬ್ಬ ಶಾಪಿಂಗ್ ನೀವು ನಮ್ಮೂರಿಗೆ ಬಂದಿದ್ದೀರಾ ಜಯನಗರಕ್ಕೆ
ಶಾಪಿಂಗ್ ಒಟ್ಟಲ್ಲಿ ಏನು ಎಷ್ಟೊಂದು ಬ್ಲಾಗ್ಸ್ ಅಲ್ಲಿ ನೋಡ್ತಾ ಇರಿ ತಾನೆ, ಚಿಕ್ಕಪೇಟೆ, ಜಯನಗರ್.
ಹ್ಮ್ ಅಂತ. ಬಟ್ ನಾವು ಫಸ್ಟ್ ಸ್ಟೋರ್ಗೆ ಹೋಗಿದ್ದದು ನಾವು ವಿಡಿಯೋದಲ್ಲಿ ನಿಮಗೆ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಯಾವತ್ತಾದ್ರೂ ಹಬ್ಬದಲ್ಲಿ ಹಿಂಗೆ ಶಾಪಿಂಗು
ಏನಂತ?
ಇಲ್ಲ, ಇದೇ ಫಸ್ಟ್ ಟೈಮ್. ಅಂದ್ರೆ ಮೊದಲು ನಮ್ಮಮ್ಮ ಜೊತೆ ಇದಕ್ಕೆ ಹೋಗ್ತಾ ಇದ್ರಿ, ಮಲ್ಲೇಶ್ವರಂ ಏಟ್ ಕ್ರಾಸ್ ತಗೊಂಡಿದ್ದು ಚೆನ್ನಾಗಿತ್ತು ಫಸ್ಟ್ ಶಾಪು.
ನಾವು ಅನ್ಕೊಂಡೇ ಬರೋದೇನೋ ತಗೊಳ್ಳೋದೇ ಏನೋ.
ಮತ್ತೆ ಇನ್ನೊಂದು ನೀನು ಇದು ತಗೊಂಡಲ್ಲ
ಹ್ಮ್ ನಾವ್ ಆದ್ರೆ ಒಂದೇ ರೋಡ್ಗೆ ಹೋಗಿ ಒಂದೇ ಬಂದ್ಬಿಟ್ಟಿದಷ್ಟೇ ಫಸ್ಟ್ ಟೈಮ್.
ಬಂದಿದ್ದು ಹೌದಾ?
ಹಾ, ಇನ್ನೂ ಒಳಗಡೆ ಎಷ್ಟೊಂದು ಏನೇನೋ ಇರುತ್ತೆ.
ಹಾಂ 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 ಹಾಂ
ಆದ್ರೆ ಹಬ್ಬದಂದ್ರೆ ಇದೆ ಇಷ್ಟೇ ಅನ್ಸುತ್ತೆ.
ಚೆನ್ನಾಗಿತ್ತಲ್ವ?
ಹ್ಮ್ ಹ್ಮ್ ಅದೇನೆ ಅದೇ ಚಿಕ್ಕಪೇಟೆ ಅಂತೂ ಹೋಗಕ್ಕಾಗ್ತಾ ಇರ್ಲಿಲ್ಲ ನಾವು,
ಬ್ಯಾಂಗಲ್ದು ಇಷ್ಟ ಆಯಿತು ನನಗೆ, ಎಷ್ಟು ವರ್ತ್ ಅನಿಸ್ತು. ಚಿಕ್ಕಪೇಟೆ ಆಗಲ್ಲ ಬಿಡು. ನಾವು ಹ್ಞೂ ಹುಡುಗರು ಇಟ್ಕೊಂಡಂತೂ ಇದ್ದಿದ್ದು ಆಗಲ್ಲ.
ಆಗಲ್ಲ.
ಹ್ಞೂ
ಸೊ ಒಂದು ಎಕ್ಸ್ಪೀರಿಯನ್ಸ್.
ಒಟ್ನಲ್ಲಿ ಒಂದ್ಸತಿ ಹೋಗ್ಬೇಕು ಚಿಕ್ಕಪೇಟೆ, ಅವಿನ್ಯೂ ರೋಡ್ ಆ ಕಡೆ ಎಲ್ಲ.
ಹಾಂ,
ಇದೆಲ್ಲ ಇನ್ನೂ ರೀಸನಬಲ್ ಪ್ರೈಸಿಗೆ ಸಿಗುತ್ತೆ.
ಬಟ್ ಇದು ಪರವಾಗಿಲ್ಲ ಅನ್ಸುತ್ತಲ್ಲ.
ಹಾಂ, ಪರವಾಗಿಲ್ಲ.
ಹ್ಮ್ ಇದು ಮನೆಗೆ ಹೋಗಿ ಓಪನ್ ಮಾಡಿ ತೋರಿಸ್ಬಿಟ್ಟು ಅಲ್ಲಿ ಫುಲ್ ವ್ಲಾಗು ಮಾಡೋಕ್ಕಾಗಲಿಲ್ಲ, ಎಲ್ಲ ಗೆಜ್ಜಿ ಪಿಚಿ ಫುಲ್ಲು
ಹಾಂ, ಇನ್ನೊಂದು ಹೋಗಿದ್ದಲ್ಲ ಫಸ್ಟ್ ಸ್ಟೋರ್, ಅದೇನು ಅಷ್ಟೊಂದು.
ಅಷ್ಟು ಅವ್ರ ವೀಡಿಯೋನು ಮಾಡೋಂಗಿಲ್ಲ ಅಂತೆಲ್ಲ ಅಂದ್ರೆ ನಾನು ಜಾಸ್ತಿ ಏನೂ ಮಾಡೋಕ್ಕೆ ಹೋಗಿಲ್ಲ.
ಹಾಂ, ಆಮೇಲೆ ಜಾಸ್ತಿ ಪ್ರೈಸ್ ಜಾಸ್ತಿ ಇತ್ತು.
ಹಾಂ, ಪ್ರೈಸು ಜಾಸ್ತಿ ಅನಿಸ್ತು. ಇದೇ ತಾನೇ ಮೆಟ್ರೋ ಸ್ಟೇಷನ್ ಬಂತಾ? ಓಕೆ.
ಇಷ್ಟು ಬೇಗ ಬಂದ್ಬಿಟ್ರಾ?
ಹ್ಞೂ ಎಲ್ಲೆಲ್ಲ
ಮೆಟ್ರೋ ಸ್ಟೇಷನ್.
ಏ ಎಲ್ಲಿ ಬಂದೆ ನೀನು ಮೆಟ್ರೋ ಸ್ಟೇಷನು
ಹಾಂ, ಏ ಅಲ್ಲ,
Jayanagar metro station.
ಎಲ್ಲಿದೆ?
ಎಲ್ಲೈತೆ?
Masala puri was very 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 nice.
ಹ್ಞೂ ಹ್ಞೂ
ಆಮೇಲೆ ಇದು ಅಷ್ಟೇ ಅಲ್ಲ, ಹ್ಞೂ bhelpuri, pav bhaji okay okay.
bhelpuri, pav bhaji ಇಷ್ಟ ಆಗಲಿಲ್ಲ. ನಾನು ಅದು ಬೇರೆ ನೂಡಲ್ಸ್ ತಗೊಂಬಿಟ್ಟಿದ್ದೆ.
Noodles okay, try ಮಾಡ್ಬೋದು.
ಓಕೆ, ಹಾಂ, ಬಟ್ ಏನು ಅಷ್ಟು ಇಷ್ಟ ಆಗಲಿಲ್ಲ.
ಹಾಂ, ಮಸಾಲೆ ಪುರಿ ಮಾತ್ರ
ಚೆನ್ನಾಗಿತ್ತು. ಅಲ್ಲಿ ಕಾಂಪ್ಲೆಕ್ಸ್ ಒಳಗಡೆನೇನೆ ಅದು ಟ್ರೈ ಮಾಡಿ.
ಚೆನ್ನಾಗಿತ್ತು. ಹ್ಞೂ, ತುಂಬ ಚೆನ್ನಾಗಿ.
ಹ್ಞೂ ಎಲ್ಲಿ ರೆಫ್ ರೈಟ್ ಸೈಡಲ್ಲಿ ಐತಲ್ಲ ವಿಸ್ಟಾ.
ಹಾಂ,
ಹಾಂ, ಎಲ್ಲಾದ್ರೂ ಬಿಡು, ಎಲ್ಲಾದ್ರೂ ಬಿಡು.
ನಾವು ಹೀಗೆ ಲೆಫ್ಟ್ ಹೋಗೋದು.
ಬಾಯ್ ಬಾಯ್ ಟೀಟು.
ಬಾಯ್ ಬಾಯ್.
ನಾನು ಇವಾಗ ಮನೆಗೆ ಬಂದಾದಮೇಲೆ ತೋರ್ಸೋಣ ಅಂದ್ಬಿಟ್ಟು ಇವಾಗ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲಿ ನಾವು ವೀಡಿಯೋ ಎಲ್ಲ ಫುಲ್ಲು ಡೀಟೇಲಾಗಿ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಷ್ಟು ರಶ್ಶು. ನಾನು ಅಂದ್ಕೊಂಡಿದ್ದೆ ಅಂದರೆ ಅಷ್ಟು ರಶ್ ಇರಲ್ಲ ಜಯನಗರ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬಾ ರಶ್ ಇತ್ತು ಅಲ್ಲೂ. ಫುಲ್ ಡೀಟೇಲಾಗಿ ನಾವು ಏನು ತೊಗೊತೀವಿ ಏನೋ ಅಷ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಏನು ತಂದಿದ್ದೀನಿ ತೋರಿಸಿ ಮತ್ತು ಪ್ರೈಸ್ ಎಲ್ಲನೂ ಹೇಳಿದ್ರೆ ವೀಡಿಯೋ ಇವಾಗ ನೀವೆಲ್ಲರೂ ಕೇಳ್ತಾ ಇರ್ತೀರಲ್ಲ ಎಷ್ಟಾಯಿತು ಏನು ಅಂತ, ಅದಕ್ಕೆ ಒಂದು ಸಪ್ರೇಟಾಗಿ ಒಂದು ಲಾಸ್ಟಲ್ಲಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಈ ಸತಿ ನಾನು ಹೋಗಿದ್ದು ತುಂಬ ಲೇಟೇ ಆಗಿತ್ತು. ನಮ್ಮದು ಪೇಂಟಿಂಗ್ ಅದೆಲ್ಲ ಹೇಳಿದ್ನಲ್ಲ, ಹಂಗಾಗಿ First ಒಂದು ತಿಂಗಳು ಮುಂಚೆನೇ ಚಿಕ್ಕಪೇಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು.
Painting. ಒಂಚೆ ಮಂಚೆ
ನೀನು ನಾನು ಹೇಳಿದ್ದೆ ರಿಪೀಟ್ ಮಾಡ್ತಾ ಇದೆಯಾ? ಚಿಕ್ಕಪೇಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಆಗಲಿಲ್ಲ. ನಾನು ಅದಕ್ಕೆ ಇವಾಗ ಜಯನಗರ್ಗೆ ಹೋಗೋಣ. ಲಾಸ್ಟ್ ಟೈಮು ಜಯನಗರ್ಗೆ ಹೋಗಿದ್ನಲ್ಲ, ಅಲ್ಲೇ ಎಲ್ಲನೂ ಇರುತ್ತೆ, ಇನ್ನೇನು ಅಷ್ಟು ತಗೊಳ್ಳೋದಿರಲ್ಲ ಅಂತ ಅಂದ್ಕೊಂಡು ಹೋದೆ. ಎಲ್ಲರಿಗೂ ಕುಂಕುಮ ಕೊಡೋದಕ್ಕೆ ನಾನು ಮೇಯ್ನಾಗಿ ತಗೋಬೇಕು ಈ ಸತಿ ಏನಾದರೂ ಅಂತ ಹೋಗಿದ್ದಿದ್ದು. ಫಸ್ಟ್ ನಾನು ಈ ಥರ ಬ್ಯಾಗ್ ತಗೊಂಡೆ. ಇದು ಜಿಪ್ ಬರುತ್ತೆ ಇದು. ಈ ಥರ ಬ್ಯಾಗ್ಸ್ ತಗೊಂಡೆ.
It's a bag company.
ಇದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಆಗಿರ್ಬೋದು, ಡಿಸೈನ್ಸು ಎಲ್ಲನೂ ಮಿಕ್ಸ್ ಡಿಸೈನ್ಸ್ ಇದೆ. ಜೂಟ್ ಬ್ಯಾಗ್ ಬರುತ್ತೆ ಇದು. ಯಾವಾಗ್ಲೂ ಒಂಥರ ಏನು ಒಂದು ಪ್ಲಾಸ್ಟಿಕ್ ಥರನೋ ಇಲ್ಲ ಬಟ್ಟೆ ಬ್ಯಾಗ್ ಥರನೋ ಬರುತ್ತೆ. ನಾನು ಈ ಥರ ಈ ಸತಿ ಇರಲಿ ಅಂದ್ಬಿಟ್ಟು ನಾನು ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಇದೇ ಥರ ನೋಡ್ತಾಯಿದ್ರು. ಮತ್ತು ಬಜೆಟಲ್ಲೇ ಸಿಕ್ತು ಅಂದ್ಬಿಟ್ಟು ನಾನು ತೊಗೊಂಡೆ. ಇದು ಒನ್ ಪೀಸು ಫಿಫ್ಟಿ ರುಪೀಸ್ ಇದು. ಏನಕ್ಕಾದರೂ ಯೂಸ್ ಆಗುತ್ತೆ, ಯಾಕಂದರೆ ಜಿಪ್ ಇರೋದ್ರಿಂದ ಯೂಸ್ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಇದು ಒಂದು ಕಲರ್, ಇದು ಒಂದು ಕಲರ್, ಒಂದೊಂದು ಒಂದೊಂದು ಪ್ರಿಂಟ್ ಥರ ಇದೆ. ಸೊ ಇಷ್ಟು ತಗೊಂಡಿದ್ದು. ನಾವು ಮಾಡೋದೇ ಒಂದು ಸತಿ ಹಬ್ಬ ಅಲ್ವಾ, ಮತ್ತು ನಾವಿನ್ ಬೇರೆ ಥರ ಬೇರೆ ಹಬ್ಬ ಅದೆಲ್ಲ ಏನು ಮಾಡಲ್ಲ. ಗಣೇಶ ಹಬ್ಬ ಮತ್ತು ದೀಪಾವಳಿ ಅದೆಲ್ಲ ಏನು ಮಾಡಲ್ಲ. ಮಾಡೋದೇ ವರಮಹಾಲಕ್ಷ್ಮಿ ಹಬ್ಬ ಒಂದೇ. ಸೊ ಎಲ್ಲ ಒಂಥರ ಚೆನ್ನಾಗಿರೋದೇ ಕೊಡೋಣ ಒಂದು ಸತಿ ಬರೋದು ಅಂತ ನನ್ನ ಅನಿಸಿಕೆ. ಸೊ ಯಾವಾಗಲೂ ಇಯರ್ಲಿ ಇಯರ್ಲಿ ನಾವು ಒಂಥರ ಡಿಫ್ರೆಂಟಾಗಿ ಆಗಿರ್ಬೋದು. ನಾನು ಒಂದು ತ್ರೀ ಇಯರ್ಸಿಂದ ಈ ಥರ ಎಲ್ಲ ತೊಗೊಂಬಂದು ಕೊಡೋದು. ಫಸ್ಟ್ ನಾನು ಎಲ್ಲೂ ಹೋಗ್ತಾ ಇರಲಿಲ್ಲ, ಏನು ಸಿಗುತ್ತೋ ಅದು ತೊಗೊಂಡು ಆ ಥರ ಮಾಡ್ತಾಯಿದ್ದೆ. ಹ್ಞೂ
ಬಿಸ್ಕೆಟ್ ಅನ್ನ.
ಆ ಅಣ್ಣ ಕೊಡ್ತಾನೆ ಹೋಗು. ಹಾಂ, ಸೊ ಅದು ಒಂದು ತೊಗೊಂಡೆ. ನಾನು ನಾನು ಈ ಸತಿ ಮೇನ್ ಹೋಗಿದ್ದು ಏನಕ್ಕೆ ಅಂದರೆ, ನನಗೆ ಇದು ಬುಟ್ಟಿ ಥರನೋ ಇಲ್ಲ ಒಂದು ಟ್ರೇ ಥರ ತೊಗೊಬೇಕಾಗಿತ್ತು. ನಾನು ಟ್ರೇ ಒಳಗಡೆ ಇದು ಇಟ್ಟಿದ್ದೀನಿ ಅಷ್ಟೇ ಜಸ್ಟು. ಇದು ಕುಂಕುಮ ಕೊಡೋಣ ಅಂತ ಬಳೆದಿದು. ಈ ಟ್ರೇ ನಾನು ದೇವ್ರ ಮುಂದೆ ಇಡೋದಕ್ಕೆ.
ಬೇಕಾಗತ್ತೆ. ಏನಿರೋದೇನು ತಗೊಳ್ಳೋದು ತಗೊಳ್ಳೋದು ಏನಿದೆ ಅದು ಏನು ಅಂತೆಲ್ಲ ಆಮೇಲೆ ಐಡಿಯಾ ಮಾಡಿಕೊಂಡು ಇಟ್ಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿದ್ದು. ಇದು ಒಂದು ಪೀಸು ಫೋರ್ ಹಂಡ್ರೆಡ್ ಹೇಳಿದ್ರು. ನಾವೆಲ್ಲ ತೊಗೊಂಡ್ವಲ್ಲ, ಒಂದು ಸ್ವಲ್ಪ ಬಾರ್ಗೇನ್ ಎಲ್ಲ ಮಾಡಿಕೊಂಡು ತ್ರೀ ಏಯ್ಟಿ ಚೇಂಜ್ ಏನೋ ಕೊಟ್ಟರು ಇದು. ಅಲ್ಲಿ ಇದ್ದಿದ್ದೆ ಒಂದೇ ಅಂಗಡಿಯಲ್ಲೇ ಈ ಥರದ್ದು ಎಷ್ಟೊಂದು ಐಟಮ್ಸ್ ಇದ್ದಿದ್ದು, ಬೇರೆ ಅಂಗಡಿಗಳಲ್ಲಿ ಯಾವುದೂ ಇರಲಿಲ್ಲ.
ಅವು ಗಿಂಡಿಯ
ಮತ್ತು ಅರ್ಶಿನ ಕುಂಕುಮದ್ದು ಅದು ಬ್ಯಾಗ್ ಥರ ಬರುತ್ತೆ, ಅದು ನಾನು ಲಾಸ್ಟ್ ಇಯರ್ ತಗೊಂಡಿದ್ದೆ.
ಅವು ಕಮಯತು. ಹ್ಮ್.
ನಕ್ಷೇದ್ ಒಂದು ನಿಮಿಷ ಬಾ ಪುಟ್ಟ ಇಲ್ಲಿ. ಈ ಥರ ಬ್ಯಾಗ್ ಥರ ಬರುತ್ತಲ್ಲ, ಇದು ಅರ್ಶಿನ ಕುಂಕುಮ ಕೊಡೋಕ್ಕೆ ಈ ಥರ ಬ್ಯಾಗ್ ತಗೊಂಡೆ, ಈ ಥರ ಕೊಡೋದಕ್ಕೆ. ಮತ್ತು ಇನ್ನೊಂದು ಕುಂಕುಮ ಕೊಡೋಕ್ಕೆ ಈ ಥರ ತಗೊಂಡಿದ್ದು. ಇದು ಒಳಗಡೆ ಪ್ರಿಂಟ್ ಇರೋದು ಬರುತ್ತೆ ಈ ಥರ. ಇದು ಸ್ವಲ್ಪ ಸ್ಮಾಲ್ ಇಷ್ಟು ಬರುತ್ತೆ, ಇಷ್ಟಾಗಲ ಒಂದು ಇಷ್ಟಾಗಲ ಬರುತ್ತೆ ಇದು ನೋಡಿ, ಈ ಥರ ಪ್ರಿಂಟ್ ಇರೋದು. ಒಳಗಡೆ ಏನಿರ್ಬೋದು ಏನು ಅಂದರೆ ನಾನು ಹಿಂಗೆ ಬಾಕ್ಸೇ ಕೊಡೋಣ ಅಂತ ಅನ್ಕೊತಾ ಇದ್ದೀನಿ. ಅದೇ ತಗೊಳ್ಳೋದು ತೊಗೊಂಡಿದ್ದೀನಿ, ಅವತ್ತಿನ ದಿವಸಕ್ಕೆ ಹೆಂಗಾಗುತ್ತೋ ಏನೋ ನೋಡಿಕೊಂಡು ಇದು ಮಾಡೋಣ ಅಂತ. ಒಂದೊಂದು ಒಂದೊಂದು ಪ್ರಿಂಟ್ ಇರೋದು ಬಂದಿದೆ ರ್ಯಾಂಡಮ್ ಆಗಿ, ಇಂಥ ಪ್ರಿಂಟೇ ಒಂದೇ ಪ್ರಿಂಟೇ ಅಂತ ಏನು ತೊಗೊಂಡಿಲ್ಲ ನಾನು. ಇದು ನನಗೆ ತುಂಬ ಇಷ್ಟ ಆಯಿತು ಈ ಕಲರು. ಅಲ್ಲಿ ಡಿಸ್ಪ್ಲೇಗೆ ಬೇರೆ ಇಟ್ಟಿರ್ತಾರೆ, ಮತ್ತು ತಗೊಳ್ಳೋವಾಗ ಬಾಕ್ಸ್ ಪೀಸ್ ಎಲ್ಲ ರ್ಯಾಂಡಮ್ ಆಗಿ ಕೊಡ್ತಾರೆ. ಇದು ನಮಗೆ ಒನ್ ಫಿಫ್ಟಿ ರುಪೀಸ್ ಹೇಳಿದ್ರು, ನಾವು ಸ್ವಲ್ಪ ಜಾಸ್ತಿ ತೊಗೊಂಡ್ವಲ್ಲ ಹಾಗಾಗಿ ಫೈನಲ್ ಒನ್ ಟ್ವೆಂಟಿ ಮಾಡಿಕೊಂಡು ಕೊಟ್ಟರು. ಸೊ ಒನ್ ಟ್ವೆಂಟಿ ಒನ್ ಪೀಸಿಗೆ. ಇನ್ನೂ ಸ್ವಲ್ಪ ದೊಡ್ಡ ಸೈಜೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಇತ್ತು. ಮತ್ತು ಚಿಕ್ಕಪೇಟೆಗೆ ಹೋಗಿದ್ರೆ ನಂಗೆ ಅನ್ಸಂಗೆ ಇನ್ನೂ ಸ್ವಲ್ಪ ವೆರೈಟೀಸ್ ಇರ್ತಾಯಿತ್ತು ಅನಿಸುತ್ತೆ. ಇವಾಗ ಸದ್ಯಕ್ಕೆ ಇಲ್ಲೇ ಹೋಗೋಣ ಸಾಕು, ನನಗೂ ಟೈಮ್ ಇಲ್ಲ ಅಂದ್ಬಿಟ್ಟು. ಎಲ್ಲ ಒಂದೊಂದು ಕಲರು ಒಂದೊಂದು ಪೀಸು ಒಂದೊಂದು ಥರ ಕಲರು ಆ ಥರ ಇದೆ ಅಷ್ಟೇ. ಪ್ರಿಂಟೆಲ್ಲ ಒಂದು ಪೀಕಾಕ್ ಒಂದಿದೆ, ಹಸುದು ಒಂದು ಪ್ರಿಂಟ್ ಇದೆ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿ ಅಂತ ಹೇಳ್ತಾ thank you for watching.